ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮನ್ನೊಬ್ಬರು ಇಷ್ಟಪಡ್ತಾ ಇದ್ದಾರಾ, ಸ್ಪೆಷಲ್ ಇಂಪಾರ್ಟೆನ್ಸ್ ಏನಾದ್ರು ಕೊಡ್ತಾ ಇದ್ದಾರಾ, ಅದನ್ನು ಹೇಗೆ ತಿಳ್ಕೊಳ್ಳೋದು, ನೀವಂದರೆ ಅವ್ರಿಗೇನಾದರೂ ಒಂದು ಇಂಟ್ರೆಸ್ಟ್, ಹೆಚ್ಚಿನ ಇಂಟ್ರೆಸ್ಟ್ ಬೆಳೀತಾ ಇದೆಯಾ, ಇದನ್ನು ಹೇಗೆ ತಿಳ್ಕೊಳ್ಳೋದು, ಇದ್ರ ಬಗ್ಗೆನೇ ನಾನು ನಿಮ್ಮ ಹತ್ರ ಮಾತಾಡ್ತಾ ಬರ್ತೇನೆ. How to know ಅವ್ರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೋ ಇಲ್ವೋ, ಸ್ಪೆಷಲ್ ಆಗಿ ನಿಮ್ಮನ್ನು ಟ್ರೀಟ್ ಮಾಡ್ತಾ ಇದ್ದಾರಾ, ಅಥವಾ ನಿಮ್ಮ ಬಗ್ಗೆ ಏನಾದರೂ ಒಂದು ಫ್ರೆಂಡ್ಶಿಪ್ನ ಮೀರಿ ಅಥವಾ ಒಂದು ರೊಮ್ಯಾಂಟಿಕ್ ಇಂಟ್ರೆಸ್ಟ್, ಅಥವಾ ನೀವು ಅವ್ರನ್ನ ಒಂದು ಕ್ಲೋಸ್ ಫ್ರೆಂಡ್, ಈಗ ನಾವು ಕ್ಲೋಸ್ ಬಡ್ಡೀಸ್ ಅಂತ ಹೇಳ್ತೀವಿ, ಇವ್ರು ಯಾವಾಗಲೂ ನಮ್ಮ ಲೈಫ್ನಲ್ಲಿ ಇರ್ತಾರೆ, ಏಕೆಂದರೆ ಆ ಥರದ ಒಂದು ಫೀಲ್ನ ನಿಮಗೆ ಕೊಟ್ಟಿರ್ತಾರೆ. ಹೇಗೆ ತಿಳ್ಕೊಳ್ಳೋದು ಇವ್ರಿಗೆ ನಿಮ್ಮ ಬಗ್ಗೆ ಹೆಚ್ಚು ಕಾಳಜಿ ಇದೆ, ಹೆಚ್ಚು ಪ್ರೀತಿ ಇದೆ ಅಂತ? ಮೂರು ವಿಚಾರಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಬರ್ತೀನಿ ಅಕಾರ್ಡಿಂಗ್ ಟು psychology. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗುತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬರ್ಬೋದು, ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ನೀವು ಮಾಡಬಹುದು. ಸೊ ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದರೆ, ಈಗ ನೀವು ಈ ವ್ಯಕ್ತಿ ಹತ್ರ ಏನಾದರೂ ಒಂದು ಪ್ರಾಬ್ಲಮ್ ಶೇರ್ ಮಾಡಿಕೊಂಡ್ರೆ ಅದಕ್ಕೆ ಅವ್ರು ಹೇಗೆ ಸ್ಪಂದಿಸ್ತಾರೆ, ಅವರು ಆಳವಾಗಿ ಹೋಗ್ತಾರಾ ಪ್ರಾಬ್ಲಮ್ಗೆ, ಅಥವಾ ಏನು ಕೇರ್ ಮಾಡದೆ ಸುಮ್ಮನೆ ಆಗ್ಬಿಡ್ತಾರಾ, ಅಥವಾ ಟಾಪಿಕ್ನ ಚೇಂಜ್ ಮಾಡ್ತಾರಾ, ಇದನ್ನು ಅಬ್ಸರ್ವ್ ಮಾಡಿ. ಸೊ ನೀವು ಒಂದು ನಿಮಗೆ ಕಿರಿಕಿರಿ ಅನಿಸುವಂಥದ್ದು, ನಿಮಗೆ ಸಮಾಧಾನ ಅನಿಸದೇ ಇರುವಂಥ ಪ್ರಾಬ್ಲಮ್ನ ಅವ್ರ ಹತ್ರ ಹೇಳ್ಕೊಂಡಾಗ ಅವ್ರು ಹೇಗೆ ನಿಮ್ಮ ಹತ್ರ ಅದನ್ನು ಹ್ಯಾಂಡಲ್ ಮಾಡ್ತಾರೆ, ಆ ಪ್ರಾಬ್ಲಮ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ, ಅವ್ರೇನಾದರೂ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರಾ, ನೀನು ಹೀಗೆ ಮಾಡು ಅಂತ ಬೆಸ್ಟ್ ಅಡ್ವೈಸ್ನ ಕೊಡ್ತಾ ಇದ್ದಾರಾ. ಇದನ್ನೇನು ಹೇಳ್ತೀವಿ ಅಂದರೆ ಹೀರೋ ಬಿಹೇವಿಯರ್ ಅಂತ. ಹೀರೋ ಬಿಹೇವಿಯರ್ ಅಂದರೆ ನಿಮಗೆ ಗೊತ್ತಿರಬೇಕು, ಹೀರೋಸ್ ಏನು ಮಾಡ್ತಾರೆ, ಯಾವಾಗಲೂ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಹೋಗ್ತಾರೆ. ಏನಾದರೂ ಒಂದು ಕೆಟ್ಟ ಘಟನೆ, ಕೆಟ್ಟ ವಿಚಾರ ನಡೀತಾ ಇದೆ ಅಂದರೆ ಹೀರೋಯಿನ್ನ ಸೇವ್ ಮಾಡ್ತಾರೆ. ಸೊ ಹಾಗೆ ಇದು ಒಂದು ಟೆಕ್ನಿಕ್ ಆಗಿರುತ್ತೆ. ಇವರೇನಾದರೂ ಇದನ್ನು ಪರ್ಸ್ನಲ್ ಇಂಟ್ರೆಸ್ಟ್ ತಗೊಂಡು, ಪರ್ಸ್ನಲ್ ಅಟೆನ್ಷನ್ ತಗೊಂಡು ನಿಮ್ಮ ಪ್ರಾಬ್ಲಮ್ಗೆ ಸ್ಪಂದಿಸ್ತಾ ಹೋದಾಗ ಅದರ ಅರ್ಥ ಏನು ಅಂದರೆ, ನಿಮ್ಮ ಲೈಫ್ನಲ್ಲಿ ಅವರು ಒಂದು ಇಂಪಾರ್ಟೆಂಟ್ ವ್ಯಕ್ತಿ ಆಗಿದ್ದಾರೆ, ಹಾಗೂ ಅವ್ರಿಗೂ ನೀವು ಹಾಗೆ ಅವ್ರ ಲೈಫ್ನಲ್ಲಿ ಇರಬೇಕು ಅನ್ನುವ ಆಸೆ ಮೂಡ್ತಾ ಇದೆ ಅಂತ ಅರ್ಥ. ಸೊ ಇದನ್ನು ಅಬ್ಸರ್ವ್ ಮಾಡಿ, ನಿಮ್ಮ ಪ್ರಾಬ್ಲಮ್ಸ್ಗೆ ಅವ್ರು ಹೇಗೆ ರಿಯಾಕ್ಟ್, ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅಂತ. ನೆಕ್ಸ್ಟ್ ವಿಚಾರ ಏನಾಗುತ್ತೆ ಅಂದರೆ, ಅವರು ನಿಮ್ಮ ಹತ್ರ ಅವ್ರು ನಿಮ್ಮ ಹತ್ರ ಇದ್ದಾಗ ಯಾವ ರೀತಿಯಾದ ಅಟೆನ್ಷನ್ ಕೊಡ್ತಾ ಇದ್ದಾರೆ, ಯಾವ ರೀತಿಯಾದ ಡೈರೆಕ್ಷನಲ್ಲಿ ಕೂತ್ಕೊಳ್ತಾ ಇದ್ದಾರೆ, ನಿಂತ್ಕೊಳ್ತಾ ಇದ್ದಾರೆ. ಸೊ let's say ನೀವು ಕೂತಿದ್ದೀರಾ ಇವಾಗ, ಅವ್ರು ಎಂಟರ್ ಆದಾಗ ನೀವೆಷ್ಟು ಎಕ್ಸೈಟ್ ಆಗ್ತಾ ಇದ್ದೀರಾ, ಹಾಗೆ ಅವ್ರು ಎಷ್ಟು ಎಕ್ಸೈಟ್ ಆಗ್ತಾ ಇದ್ದಾರೆ. ಈಗೇನಾಗುತ್ತೆ ಅಂದರೆ, ಒಂದು ಹತ್ತು ಜನ ಒಂದು ರೂಮಲ್ಲಿ ಕೂತಿರ್ತಾರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ಎಂಟರ್ ಆದಾಗ ಏನಾಗುತ್ತೆ ಅಂದರೆ, ನೀವು ಓವರ್ ಆಗಿ ಇಮೋಷನ್ಸ್, ಹ್ಯಾಪಿನೆಸ್ ಅದೆಲ್ಲ ಹೊರಬರುತ್ತೆ, ಇಮೋಷನ್ಸ್ ಹೊರಬರುತ್ತೆ, ಸ್ಪೆಷಲಿ ನಿಮ್ಮ ಫೇಸ್ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗುತ್ತೆ.
ಆ ಥರದ ಎಕ್ಸೈಟ್ಮೆಂಟ್ ಅವ್ರು ಎಂಟರ್ ಆದಾಗ ನಿಮಗೂ ಮೂಡ್ತಾ ಇರಬೇಕು, ಹಾಗೆ ಅವ್ರಿಗೂ ಮೂಡ್ತಾ ಇರಬೇಕು. ನೀವಿಬ್ಬರೂ ಮೀಟ್ ಆಗಬೇಕು ಅಂತ ಡಿಸೈಡ್ ಆಗಿದ್ದೀರಾ, ಅವ್ರು ಎಂಟರ್ ಆಗಿದ ತಕ್ಷಣ ಎನರ್ಜಿ ಹೇಗಿದೆ, ಇಬ್ಬರು ಆ ಬ್ಯೂಟಿಫುಲ್ ಸ್ಮೈಲ್ನ ಶೇರ್ ಮಾಡ್ತಾ ಇದ್ದೀರಾ ಅಂತ ಚೆಕ್ ಮಾಡಿ. ಹಾಗಾಗ್ತಾ ಇದೆ ಅಂದರೆ ಎಸ್, ಒನ್ ಡೈರೆಕ್ಷನ್ ಇಲ್ಲ, ಟೂ ಡೈರೆಕ್ಷನ್ಸ್ ಕೂಡ ಇದೆ. ಅಂದರೆ ಅವ್ರಿಗೂ ನಿಮ್ಮ ಬಗ್ಗೆ ಅಷ್ಟೇ ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇದೆ ಅಂತ ಅರ್ಥ. ಓಕೆ, ಸೊ ಇದನ್ನು ಅಬ್ಸರ್ವ್ ಮಾಡಿ. ಮತ್ತು ಅವ್ರು ಯಾವ ಡೈರೆಕ್ಷನಲ್ಲಿ ಕೂತ್ಕೊಳ್ತಾರೆ, ಅವರು ಫೇಸ್ ಟು ಫೇಸ್ ಕೂತ್ ಬೇಸಿಕ್ಲಿ ಅವ್ರು ನಿಮ್ಮನ್ನ ನೋಡಬೇಕು ಅನ್ನುವ ಒಂದು ಡೈರೆಕ್ಷನಲ್ಲೇ ಯಾವಾಗಲೂ ಕೂತಿರ್ತಾರೆ. ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡೋಕ್ಕೆ ನೋಡಲ್ಲ, ಅವರು ಒಂದು ಬ್ಯಾರಿಯರ್ ಆಗಿ ಇಡೋದಿಲ್ಲ ಏನನ್ನು. ಆ ಒಂದು ಡೈರೆಕ್ಷನ್ ಕೂಡ ನಿಮ್ಮ ಬಗ್ಗೆ ಅವ್ರಿಗೆ ಬಹಳ ಇಂಟ್ರೆಸ್ಟ್ ಇದೆ ಅಂತ ಒಂದು ಸೂಚನೆ ಕೊಡುತ್ತೆ. Last but not the least ಏನಾಗುತ್ತೆ ಅಂದರೆ, ನೀವು ಇದೊಂದು ಟೆಸ್ಟ್ ಮಾಡಬಹುದು. ಬ್ಯಾರಿಯರ್ ಟೆಕ್ನಿಕ್ ಅಂತ ಹೇಳ್ತಾರೆ ಇದನ್ನು. ಬ್ಯಾರಿಯರ್ ಟೆಕ್ನಿಕ್ ಅಂದರೆ ನೀವು ಅವ್ರ ಎದುರು ಬದುರು ಕೂತ್ಕೊಂಡಾಗ ಯಾವುದಾದ್ರು ಒಂದು ವಸ್ತುವನ್ನು ಬ್ಲಾಕ್ ಆಗಿಡಿ, ಯಾವ್ದಾದ್ರು ಒಂದು ವಸ್ತುನ ಇಡಿ ಹೀಗೆ. Let's say ಇದು ಒಂದು ಟೇಬಲ್, ಈ ಟೇಬಲ್ ಮೇಲೆ ಏನಾದರೂ ಒಂದು ವಸ್ತುನ ಇಡಿ, ಮೇ ಬಿ ಒಂದು ಗ್ಲಾಸ್ನ ಇಡಿ, ಅಥವಾ ಮೇ ಬಿ ನಿಮ್ಮ ಪರ್ಸ್ನ ಇಡಿ, something like a block. Maybe ಅಲ್ಲಿ ಒಂದು ಜಗ್ ಏನಾದ್ರು ಇದೆಯಾ, ಅಥವಾ ಪೆನ್ಸಿಲ್ ಪೇ ಪೆನ್ಸಿಲ್ ಸ್ಟ್ಯಾಂಡ್, ಸಮಥಿಂಗ್ ಏನಾದ್ರು ಒಂದು ಆಬ್ಜೆಕ್ಟ್ನ ಅಲ್ಲಿ ಇಡಿ ನಿಮ್ಮ ಅವರ ನಡುವೆ. ಇಟ್ಟಾದ ನಂತರ ಅವ್ರು ಬಂದಾಗ ಇಡೋದಲ್ಲ, ನೀವು ಇಟ್ಟಿರಬೇಕು ಮುಂಚೆನೆ ಬೇಸಿಕ್ಲಿ. ಅವ್ರು ಬಂದಾಗ ಅವ್ರು ಅದನ್ನು ತೆಗೆದು, ಅಲ್ಲಿ ಏನು ವಸ್ತು ಇದೆ ಅದನ್ನು ತೆಗೆದು ಬದಿಗಿಟ್ರೆ ಅವರು ನಿಮ್ಮ ಬಗ್ಗೆ ಯಾವುದೇ ರೀತಿಯಾದ ಬ್ಲಾಕ್ಸ್ನ ಇಟ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ನೀವು ಈ ರಿಲೇಷನ್ಶಿಪ್ನಲ್ಲಿ ಅಂತ ಅರ್ಥ. ಅವ್ರು ಅದನ್ನು ಸೈಡ್ನಲ್ಲಿ ಇಡ್ತಾರೆ, because ಅವ್ರಿಗೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಫೋಕಸ್ ನಿಮ್ಮ ಕಡೆಗಿರಬೇಕು. ಆ ಒಂದು ಆಬ್ಜೆಕ್ಟ್ ಬಿಹೇವಿಯರ್ ಪ್ರಕಾರ ಬ್ಲಾಕ್ ಆಗ್ತಾ ಇದೆ. ಹಾಗೂ ಮಾತಾಡೋಕ್ಕೂ ಅವ್ರಿಗೆ ಕಿರಿಕಿರಿ ಆಗುತ್ತೆ, because face to face ಕೂತ್ಕೊಂಡಾಗ ಅಲ್ಲೇನೋ ಒಂದು ವಸ್ತು ಇದೆ ಅಂದರೆ ಅವ್ರಿಗದು ಒಂದು ಬ್ಲಾಕೇಜ್ ಅಂತ ಅನ್ಸೇ ಅನಿಸುತ್ತೆ ನೀವು ಇಷ್ಟಪಡುವಂಥ ವ್ಯಕ್ತಿಗೆ ಬೇಸಿಕ್ಲಿ. ಯಾಕಂದರೆ ಅವರು ಎಲ್ಲ ಮೈನ್ಯೂಟ್ ಥಿಂಗ್ಸ್ ಥಿಂಗ್ಸ್ನು ಕೂಡ ಅಬ್ಸರ್ವ್ ಮಾಡ್ತಾ ಬರ್ತಾರೆ. ಸೊ ಈ ಥರ ಅವ್ರು ಮಾಡಿದ್ರು ಅಂದಾಗೂ ಕೂಡ ಅದು ಒಂದು ಸೂಚನೆ ಆಗುತ್ತೆ ಅವ್ರಿಗೆ ನಿಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಇದೆ ಅಂತ. ಸೊ ಇದೆಲ್ಲ ಕೆಲವು ಟೆಕ್ನಿಕ್ಸ್ ನಾನು ಹೇಳಿದ್ದು. ಇದೆಲ್ಲ ಇದ್ದರೆ yes, this relationship is very special. ಆ ವ್ಯಕ್ತಿ ನಿಮ್ಮ ಲೈಫ್ ಲೈಫ್ನಲ್ಲಿ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸಸ್ನ ಕ್ರಿಯೇಟ್ ಮಾಡ್ತಾರೆ. I hope this video was helpful. Take care. ನಮಸ್ಕಾರ. Thank you.